ನಾನು ನಾನು ಇವತ್ತು ಎಲ್ಲರ ಜೊತೆ, ಎಲ್ಲ ವಕೀಲರ ಸಮುದಾಯದ ಜೊತೆ, ನಾನೊಬ್ಬ ವಕೀಲೆ ಆಗಿದ್ದು, ಮಹಿಳಾ ವಕೀಲೆ ಆಗಿದ್ದು, ಇವತ್ತು ನಮ್ಮ ಶಾಂತಿಯುತ ಹೋರಾಟವನ್ನ ಬೇಕು ಅಂತಲೇ ವೈಲೆಂಟ್ ಆಗಿ ನಮ್ಮ ಮೇಲೆ ಹಾನಿ ಮಾಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ. ಇವತ್ತು ಲಾಠಿ ಚಾರ್ಜ್ ಪ್ರಯೋಗ ನನ್ನ ಮೇಲೂ ಮಾಡಿದ್ದಾರೆ. ನಾವೆಲ್ಲರೂ ಶಾಂತಿಯುತವಾಗಿ ಕೂತ್ಕೊಂಡು ಇವತ್ತು ಎಲ್ಲರ ಮುಂದೆ ನಾವು ಏನು ಧಿಕ್ಕಾರ. ನಾಲ್ಕು ಜನ ಅಡ್ಮಿಟ್ ಆಗಿದ್ದಾರೆ. ಇವಾಗ ನಾಲ್ಕು ಜನ ಅಡ್ಮಿಟ್ ಆಗಿದ್ದಾರೆ. ರಕ್ತ ರಕ್ತಪಾತ ಇವರೇ ಮಾಡ್ತಾ ಇದ್ದಾರೆ. ನಾವು ಯಾರು ಏನು ರಕ್ತಪಾತ ರಕ್ತಕ್ರಾಂತಿ ಏನು ಮಾಡಿರ್ಲಿಲ್ಲ. ಇವ್ರು ನಮ್ಮನ್ನ ಬೇಕಂತ ಭುಗಿಲ ಭುಗಿಲೆಬ್ಬಿಸಿ ದೌರ್ಜನ್ಯಕ್ಕೆ ನಮ್ಮನ್ನ ಈಡ್ ಮಾಡ್ತಾ ಇದ್ದಾರೆ. ಈ ಸರ್ಕಾರದವರು ಈ ತರ ಮಾಡಿದ್ರೆ ಇದು ಒಂಥರ ಅನ್ಯಾಯದ ಸ ನಮ್ಮ ಮೇಲೆಲ್ಲ, ಮಹಿಳಾ ವಕೀಲರ ಮೇಲೆ, ವಕೀಲರ ಮೇಲೆ, ಎಲ್ಲರ ಮೇಲೂ ಮಾತಾಡಿದ್ರೆ. ಈ ನಾನು ಒಂದು ಈ ಕೈಗೆ ನನ್ಗೆ ಈ ತರ ಆಗಿದೆ ಅಲ್ಲ, ನನ್ ಮೇಲೆ ಲಾಠಿ ಚಾರ್ಜ್ ಪೂಜಾ ಸೌದತ್ತಿ ಅಂತ ಹೇಳಿ.
ಇಲ್ಲಿ ಇನ್ನೊಂದು.
ನಾನು ನಾನು ಇವತ್ತು ಎಲ್ಲರ ಜೊತೆ, ಎಲ್ಲ ವಕೀಲರ ಸಮುದಾಯದ ಜೊತೆ, ನಾನೊಬ್ಬ ವಕೀಲೆ ಆಗಿದ್ದು, ಮಹಿಳಾ ವಕೀಲೆ ಆಗಿದ್ದು, ಇವತ್ತು ನಮ್ಮ ಶಾಂತಿಯುತ ಹೋರಾಟವನ್ನ ಬೇಕು ಅಂತಲೇ ವೈಲೆಂಟ್ ಆಗಿ ನಮ್ಮ ಮೇಲೆ ಹಾನಿ ಮಾಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ. ಇವತ್ತು ಲಾಠಿ ಚಾರ್ಜ್ ಪ್ರಯೋಗ ನನ್ನ ಮೇಲೂ ಮಾಡಿದ್ದಾರೆ. ನಾವೆಲ್ಲರೂ ಶಾಂತಿಯುತವಾಗಿ ಕೂತ್ಕೊಂಡು ಇವತ್ತು ಎಲ್ಲರ ಮುಂದೆ ನಾವು ಏನು ಧಿಕ್ಕಾರ. ನಾಲ್ಕು ಜನ ಅಡ್ಮಿಟ್ ಆಗಿದ್ದಾರೆ. ಇವಾಗ ನಾಲ್ಕು ಜನ ಅಡ್ಮಿಟ್ ಆಗಿದ್ದಾರೆ. ರಕ್ತ ರಕ್ತಪಾತ ಇವರೇ ಮಾಡ್ತಾ ಇದ್ದಾರೆ. ನಾವು ಯಾರು ಏನು ರಕ್ತಪಾತ ರಕ್ತಕ್ರಾಂತಿ ಏನು ಮಾಡಿರ್ಲಿಲ್ಲ. ಇವ್ರು ನಮ್ಮನ್ನ ಬೇಕಂತ ಭುಗಿಲ ಭುಗಿಲೆಬ್ಬಿಸಿ ದೌರ್ಜನ್ಯಕ್ಕೆ ನಮ್ಮನ್ನ ಈಡ್ ಮಾಡ್ತಾ ಇದ್ದಾರೆ. ಈ ಸರ್ಕಾರದವರು ಈ ತರ ಮಾಡಿದ್ರೆ ಇದು ಒಂಥರ ಅನ್ಯಾಯದ ಸ ನಮ್ಮ ಮೇಲೆಲ್ಲ, ಮಹಿಳಾ ವಕೀಲರ ಮೇಲೆ, ವಕೀಲರ ಮೇಲೆ, ಎಲ್ಲರ ಮೇಲೂ ಮಾತಾಡಿದ್ರೆ. ಈ ನಾನು ಒಂದು ಈ ಕೈಗೆ ನನ್ಗೆ ಈ ತರ ಆಗಿದೆ ಅಲ್ಲ.